ವಾಟ್ಸಪ್ ಗೈಸ್, ಎಲ್ಲ ಹೆಂಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಂದಿದ್ದೀವಿ ಬಿಜಾಪುರದಲ್ಲಿ ಇರ್ತಕ್ಕಂಥ ಒಂದು ಬಾರಿಶ್ಪುರ ಅಂತ. ಇದನ್ನು ಮಳೆಯ ಊರು ಅಂತ ಕರೀತಾರೆ. ಬಾರಿಶ್ ಅಂತಂದರೆ ಹಿಂದಿಯಲ್ಲಿ ಮಳೆ ಅಂತ ಊರು ಇದು ಬಾರಿಶ್ಪುರ್. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯದ ಹತ್ತಿರ ಇರ್ತಕ್ಕಂಥ ಬಾರಿಶ್ಪುರ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. So let's begin. ಸ್ನೇಹಿತರೆ, ಇವಾಗ ನಾವು ಬಾರಿಶ್ಪುರಕ್ಕೆ ಹೋಗುವಂಥ ಗೇಟಲ್ಲಿದ್ದೀವಿ. ಅಲ್ಲಿ ನೋಡ್ಗ ಅಲ್ಲಿ ಬರೆದಿದ್ದಾರೆ ಛತ್ರಿಯ ಮೇಲ್ಗಡೆ ಏನು ಬರೆದಿದ್ದಾರೆ ಅಂತಂದರೆ, ಬನ್ನಿ ಮಳೆಯನ್ನು ಸಂಗ್ರಹಿಸೋಣ ಅಂತ. ಬಾರಿಶ್ ಅಂತಂದರೆ ಮಳೆ. ಸೊ ಮಳೆಯ ನೀರನ್ನು ಯಾವ ರೀತಿ ಸಂಗ್ರಹಿಸಬೇಕು ಅನ್ನುವಂಥ ಕಾನ್ಸೆಪ್ಟನ್ನು ಇಲ್ಲಿ ಈ ಏನಪ್ಪ ಅಂದರೆ ಇಲ್ಲಿ ಮಳೆಯನ್ನು ಯಾವ ರೀತಿ ಸಂಗ್ರಹಿಸಬೇಕು, ಮಳೆಯ ಮಹತ್ವ ಏನು ಅನ್ನೋದನ್ನು ಈ ಒಂದು ಗಾರ್ಡನ್ ಥರ ಏನೋ ಒಂದು ಏರಿಯಾ ಇದೆ, ಸೊ ಇಲ್ಲಿ ಮಾಡಿ ಮಾಡಿಟ್ಟಿದ್ದಾರೆ. ಸೊ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತೆ. ಇಲ್ಲಿ ಕೆಲವೊಂದಿಷ್ಟು ರೈತ ಮಹಿಳೆಯರು ನೀರನ್ನು ತರ್ತಿರೋದನ್ನು ಅಲ್ಲಿ ನೋಡ್ಬೋದು, ಅಥವಾ ಬಟ್ಟೆ ಒಗಿತಿದ್ದಾರೆ. ಹನಿ ನೀರು ಅಮೂಲ್ಯ ಅಂತ ಬರೆದಿದ್ದಾರೆ ನೋಡಿ. ಯಾಕಂದರೆ ನೀರು ಬಹಳಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು. ನೀರಿಲ್ಲ ಅಂತಂದರೆ ಯಾವುದೂ ಕೂಡ ಸಾಧ್ಯನೇ ಇಲ್ಲ. ಬೇಕಾದ್ರೆ ಒಂದ್ಸಲ ಯೋಚನೆ ಮಾಡಿ ನೀವು ನೋಡಿ, ನೀವು ನಿಮಗೆಷ್ಟು ನಮಗೆಷ್ಟು ನೀರು ಬೇಕಾಗುತ್ತಿದೆ ಅಂತ ಬರೆದಿದ್ದಾರೆ. ಸ್ನಾನಕ್ಕೆ ಎಷ್ಟು ಬೇಕು, ಜಳಕಕ್ಕೆ ಎಷ್ಟು, ಇದು ಸಾರಿ ಸ್ನಾನಕ್ಕೆ ಎಷ್ಟು ಬೇಕು, ಮತ್ತು ಅಡುಗೆಗೆ ಎಷ್ಟು ಬೇಕು, ಎಷ್ಟು ದಿನನಿತ್ಯದ ಒಂದು ಕೆಲಸಗಳಿಗೆ ಯಾವ ರೀತಿ ನೀರು ನಾವು ಉಪಯೋಗ ಮಾಡಬೇಕು ಅನ್ನೋದಂಥ ಲಿಸ್ಟನ್ನು ಇಲ್ಲಿ ಬರೆದಿಟ್ಟಿದ್ದಾರೆ. ಇಲ್ಲಿ ಹಳ್ಳಿಯ ಒಂದು ಚಿತ್ರಣವನ್ನು ನಾವೀ ಪ್ರಮುಖವಾಗಿ ಏನಪ್ಪ ಅಂದರೆ ಈ ಒಂದು ಗಾರ್ಡನ್ ಅಥವಾ ಈ ಒಂದು ಸ್ಥಳದಲ್ಲಿ ನಾವು ನೋಡಬಹುದು. ರೈತರು ಯಾವ ರೀತಿ ನೀರಿನಗೋಸ್ಕರ ಏನಪ್ಪ ಅಂದರೆ ಇಲ್ಲಿ ಕಷ್ಟಪಡ್ತಿದ್ದಾರೆ, ನೀರನ್ನು ಯಾವ ರೀತಿ ತಗೊಳ್ತಿದ್ದಾರೆ ಅನ್ನೋದನ್ನು ಇಲ್ಲಿ ಇಟ್ಟಿದ್ದಾರೆ. ತಗಡಿನ ಮೇಲ್ಛಾವಣಿಯಿಂದ ನೀರು ಸಂಗ್ರಹಣೆ ಯಾವ ರೀತಿ ಮಾಡ್ತಾರೆ ಹಳ್ಳಿಗಳಲ್ಲಿ ಅನ್ನೋದನ್ನು ನನಗನ್ಸೋ ಮಟ್ಟಿಗೆ ಹಳ್ಳಿಗಳಲ್ಲಿ ಈ ರೀತಿಯ ಕಾನ್ಸೆಪ್ಟ್ಗಳೇನೋ ಇರಲ್ಲ, ಒಂದೊಂದು ಕಡೆಗಳಲ್ಲಿ ಮಾತ್ರ ಇರ್ತವೆ, ಎಲ್ಲಿ ನೀರು ಇರಲ್ವೋ ಅಲ್ಲಿ. ಇಲ್ಲಿ ನೋಡಿ, ತಾರಸಿ ಮನೆಗಳಲ್ಲಿ ಮಳೆ ನೀರು ಸಂಗ್ರಹಣೆ ಯಾವ ರೀತಿ ಮಾಡ್ತಾರೆ ಮಾಡ್ತಾರೆ ಅನ್ನುವಂಥದ್ದು. ತಾರಸಿ ಮನೆಗಳಲ್ಲಿ ಈ ರೀತಿಯ ಒಂದು ಮೇಲ್ಗಡೆ ನೋಡಿ ಒಂದು ಈ ಸುತ್ತಲೂ ಏನಪ್ಪ ಅಂದರೆ ಕಾಂಪೌಂಡ್ ಥರ ಕಟ್ಟಿ ಮಳೆಯ ಮೇಲೆ ಏನಪ್ಪ ಅಂದರೆ ಮನೆಯ ಮೇಲೆ ಬಿದ್ದಂತಹ ಮಳೆ ನೀರಿನ ಸಂಗ್ ನೀರನ್ನು ಸಂಗ್ರಹಣೆ ಮಾಡುವಂಥದ್ದು. ಈ ಒಂದು ಶೀಟ್ ಮನೆಗಳು ಅಂತ, ಶೀಟ್ ಮನೆಗಳು ಈ ರೀತಿ ಇರ್ತವೆ, ಯಾವ ರೀತಿ ಇರ್ತವೆ ಗೊತ್ತಿಲ್ಲ, ಬಟ್ ಅಲ್ಲಿ ಬರೆದು ಹಾಕಿದರೆ ಶೀಟ್ ಮನೆಗಳಲ್ಲಿ ಯಾವ ರೀತಿ ಮಳೆ ನೀರನ್ನು ಸಂಗ್ರಹಣೆ ಮಾಡ್ತಾರೆ ಅಂತ. ಮತ್ತು ತಗಡಿನ ತಗಡಿನಲ್ಲ ಹಂಚಿನ ಮನೆಗಳಲ್ಲಿ ಅಂತಂದರೆ ಹಂಚಿನ ಮನೆಗಳು ಅಂತಂದರೆ ಬೇಸಿಕಲಿ ಮಲೆನಾಡಿನಲ್ಲಿ ಏನಪ್ಪ ಅಂದರೆ ಇಂಥ ಮನೆಗಳು ಭಾಳಷ್ಟು ನಮಗೆ ನೋಡೋದಕ್ಕೆ ಸಿಗತ್ತೆ. ಅಲ್ಲಿ ಏನಪ್ಪ ಅಂದರೆ ನೀರಿನ ಸಂಗ್ರಹಣೆನ ಯಾವ ರೀತಿ ಮಾಡ್ತಾರೆ ಅನ್ನುವಂಥ ಕಾನ್ಸೆಪ್ಟನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಸಣ್ಣದಾಗಿ ಏನಪ್ಪ ಅಂದರೆ ಗುಡಿ ಇದೆ. ಇಲ್ಲಿ ನೋಡಿ ಏನಿದೆ ಅಂತಂದರೆ ಇಂಗು ಗುಂಡಿಯ ಕಾನ್ಸೆಪ್ಟನ್ನು ನಿಮಗೆ ಗೊತ್ತಿರಬೇಕು ಅಂತ ನನಗನ್ಸುತ್ತೆ. ಇಂಗು ಗುಂಡಿ ಅಂತಂದರೆ ನೀರು, ಮಳೆ ನೀರು ಬಿದ್ದಾಗ ಕೆಲವೊಂದಿಷ್ಟು ಈ ಥರ ಗಡ್ಡವನ್ನು ಈ ಒಂದು ತೋಡಿಗೆಸಿಂದು ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಮಳೆ ನೀರನ್ನು ಇಂಗಿಸುವಂತಹ ಕಾರ್ಯವನ್ನು ಮಾಡ್ತಾರೆ. ಯಾಕಂತಂದರೆ ಅಂತರ್ಜಲ ಮಟ್ಟ ಏನಪ್ಪ ಅಂದರೆ ಹೆಚ್ಚಾದರೆ ನಮಗೆ ಬೋರ್ವೆಲಲ್ಲಿ ಅಥವಾ ಬಾವಿಗಳಲ್ಲಿ ನೀರು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ಈ ಒಂದು ರೀತಿಯ ಇಂಗುಗುಂಡಿಗಳನ್ನು ಕೂಡ ಮಲೆನಾಡಲ್ಲಿ ನಾವು ನೋಡಕ್ಕೆ ಸಿಗುತ್ತೆ ನಮಗೆ. ಇಲ್ಲಿ ಒಂದು ಶಿವನ ಮೂರ್ತಿಯನ್ನು ಇಟ್ಟಿದ್ದಾರೆ. ಶಿವನ ಮೂರ್ತಿಯನ್ನು ಈ ರೀತಿಯ ಒಂದು ಬಹಳಷ್ಟು ಮೂರ್ತಿಗಳಲ್ಲಿ ಇದ್ದಾವೆ. ಶಿವನ ಮೂರ್ತಿ ಇರ್ಬೋದು, ಬೇರೆ ಬೇರೆ ಮೂರ್ತಿಗಳು. ಇಲ್ಲಿ ಏನಪ್ಪಾ ಅಂದರೆ ಬಿಜಾಪುರದಲ್ಲಿ ಇರ್ತಕ್ಕಂಥ ಒಂದು ಮ್ಯಾಪನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸುಮಾರು ಆರುನೂರು ವರ್ಷಗಳ ಹಿಂದೆ bijapur ಯಾವ ರೀತಿ ಇತ್ತು ಅನ್ನೋದರ ಬಗ್ಗೆ ಇಲ್ಲಿ ಏನಪ್ಪ ಅಂದರೆ ನಮಗೆ ನೋಡೋದಕ್ಕೆ ಸಿಗುತ್ತೆ. ಬಿಜಾಪುರದಲ್ಲಿ ಏನೇನಿತ್ತು, ಇಲ್ಲಿ ಇರ್ತಕ್ಕಂಥದ್ದು ಹೊಲಗಳಿರ್ಬೋದು ಅಥವಾ ಹೊಲದಲ್ಲಿ ಇರ್ತಕ್ಕಂಥ ಒಂದು ಏನು ಮರಗಿಡಗಳಿರ್ತಾವೆ ಅಲ್ಲ, ಮರಗಿಡಗಳು ಮತ್ತು ಕೆನಾಲ್ ಸಿಸ್ಟಮ್ ಮತ್ತು ಡ್ಯಾಮ್ಗಳು, ಅಣೆಕಟ್ಟು ಯಾವ ರೀತಿ ಇದೆ ಅನ್ನೋ ಕೂಡ ಇಲ್ಲಿ ಏನಪ್ಪ ಅಂದರೆ ಬಹಳ ಚಂದವಾಗಿ ಏನಪ್ಪ ಅಂದರೆ ಸಿಮೆಂಟಿಂದ ಮಾಡಿದ್ದಾರೆ. ಈ ಒಂದು ಶಿವನ ಮೂರ್ತಿಯನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಶಿವನ ಮೂರ್ತಿನೂ ಕೂಡ ತುಂಬ ಚೆನ್ನಾಗಿಯೇ ಮಾಡಿದ್ದಾರೆ. ಇಲ್ಲಿ ಕಾನ್ಸೆಪ್ಟ್ ಏನು ಅಂತಂದರೆ ಮಳೆ ನೀರನ್ನು ಅಥವಾ ಯಾವುದೇ ಒಂದು ನೀರಿರಲಿ, ನೀರನ್ನು ಯಾವ ರೀತಿ ಏನಪ್ಪ ಅಂದರೆ ಸಂಗ್ರಹಣೆ ಮಾಡಬೇಕು, ನೀರಿನ ಮಹತ್ವ ಏನು ಅನ್ನೋದು ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ನೀರಿನ ಮಹತ್ವವನ್ನು ತಿಳ್ಕೊಳ್ಳೋದಕ್ಕೆ ಅಂತಂದರೆ ಈ ಒಂದು ವಿಡಿಯೋನ ನಾವು ಮಾಡ್ತಿರೋದು ನೀರಿನ ಮಹತ್ವ ಅರಿಯುವುದರ ಜೊತೆಗೆ ನೀರನ್ನು ಎಷ್ಟು ಮಿತವಾಗಿ ಹಿತವಾಗಿ ಬಳಸಬೇಕು ಅನ್ನುವಂತಹ ಕಾನ್ಸೆಪ್ಟು. ಇಲ್ಲಿ ಬೇರೆ ಬೇರೆ ರೀತಿ ಏನಪ್ಪ ಅಂದರೆ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಮಳೆಗಾಗಿ ಕಾಯ್ತಿರುವಂತಹ ರೈತ, ಬೆಳೆಯನ್ನು ಬಿತ್ತಿದ ನಂತರ ಮಳೆ ಬಾರದಿದ್ದಾಗ ರೈತ ಏನಪ್ಪ ಅಂದರೆ ತಲೆ ಮೇಲೆ ಕೈ ಇಟ್ಟು ಕಾಯ್ತಿರುವಂಥದ್ದು. ಮೇಲ್ಗಡೆ ಆಕಾಶಕ್ಕೆ ನೋಡಿ ಮಳೆ ಯಾವಾಗ ಬರುತ್ತೋ ಏನು ಬರುತ್ತೋ ಅಂತ. ನಾಯಿಗಳು ಕೂಡ ಮಳೆಗೆ ಕಾಯುತ್ತಿರುವಂತಹ ದೃಶ್ಯವನ್ನು ನಾವಿಲ್ಲಿ ನೋಡಬಹುದು. ನಾಯಿಗಳು ಯಾವ ರೀತಿ ಏನಪ್ಪ ಅಂದರೆ ಮಳೆಗೆ ಒಂದು ನೋಡ್ತಾ ಇದ್ದಾವೆ ನೋಡಿ. ಈ ನೀರಿಲ್ಲದ ಸಮಯದಲ್ಲಿ ಮಳೆಗಾಗಿ ನಾಯಿಗಳು ಯಾವ ರೀತಿ ಏನಪ್ಪ ಅಂದರೆ ಕಾನ್ಸೆಪ್ಟನ್ನು ಇಲ್ಲಿ ಬರ ಇದು ಮೂರ್ತಿಗಳನ್ನು ಮಾಡಿ ನಮಗೆ ತೋರಿಸೋದನ್ನು ನೋಡಿದ್ದಾರೆ. ಇಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ನೀರು ಬೇಕು, ನಮಗೂ ಮಾನವರಿಗೂ ನೀರು ಬೇಕು, ಎಲ್ಲರಿಗೂ ನೀರು ಬೇಕು. ಸೊ ಆ ಒಂದು ಕಾರಣದಿಂದ ನೀರನ್ನು ವೇಸ್ಟ್ ಮಾಡೋದನ್ನು ಯಾವತ್ತೂ ಕೂಡ ನೀವು ಮಾಡೋಕ್ಕೆ ಹೋಗಬೇಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಾವು ನಮ್ಮ ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇಲ್ಲಿ ನೋಡಿ, ಮರಗಿಡಗಳನ್ನು ಕೂಡ ನೆಟ್ಟಿದ್ದಾರೆ ಇಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ. ಮತ್ತು ಮಳೆಗಾಗಿ ಕಾಯುತ್ತಿರುವಂತಹ ಕಪ್ಪೆ ನೋಡಿ, ಇಲ್ಲಿ ನೀರಿನ ಹೊಂಡದಿಂದ ಮೇಲ್ಗಡೆ ಬಂದು ಕೂತಿದೆ. ಯಾಕಂತಂದರೆ ಆ ನೀರಿನ ಹೊಂಡದಲ್ಲಿ ನೀರೇ ಇಲ್ಲ, ಎಲ್ಲ ಬಿಸಿಲಿನಿಂದ ಬತ್ತಿ ಹೋಗಿಬಿಟ್ಟಿದೆ. ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನೀರಿನ ಒಂದು ಪ್ರಮಾಣ ಯಾವ ರೀತಿ ಇದೆ, ಅಂತರ್ಜಲ ಮಟ್ಟ ಯಾವ ರೀತಿ ಕುಸಿತಿದೆ ಅನ್ನೋದರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಮತ್ತು ಭಾರತದಲ್ಲಿ ದಿನೇ ದಿನೇ ಟೆಂಪ್ರೇಚರ್ ಹೆಚ್ಚಾಗುತ್ತಿರುವಂತಹ ಕಾರಣಗಳು ಕೂಡ ನಿಮಗೆ ಗೊತ್ತಾ ಇದೆ. ಯಾವ ರೀತಿ ಟೆಂಪ್ರೇಚರ್ ಇದೆ ಉತ್ತರ ಕರ್ನಾಟಕದಲ್ಲಿ, ಯಾವ ರೀತಿ ಟೆಂಪ್ರೇಚರ್ ಇದೆ, ಭಾರತದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಗೊತ್ತೇ ಇದೆ. ಇದು ನೋಡಿ, ಸುಮಾರು ಆರುನೂರು ವರ್ಷ ಹಳೆಯ ಒಂದು ಮ್ಯಾಪನ್ನು ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಹೇಗಿತ್ತು ವಿಜಯಪುರ ಅಂತ ಕೊಟ್ಟಿದ್ದಾರೆ. ವಿಜಯಪುರ ಹೇಗಿತ್ತು ನೋಡಿ, ಆರುನೂರು ವರ್ಷಗಳ ಹಿಂದೆ ವಿಜಯಪುರದ ಮ್ಯಾಪ್ ಹೇಗಿತ್ತು, ವಿಜಯಪುರ ಹೇಗಿತ್ತು ಅನ್ನೋದನ್ನು ಈ ಒಂದು ಮ್ಯಾಪ್ ಮೂಲಕ ನಾವು ನೋಡ್ಕೋಬೇಕಾಗತ್ತೆ. ಈ ನೋ ಮ್ಯಾಪ್ ನೋಡಿ ಬಾರಿಶ್ಪುರದಲ್ಲೇ ಇದೆ. ಕೇಂದ್ರೀಯ ವಿಶ್ವವಿದ್ಯಾಲಯ ನಿಲಯದಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಈ ಬಾರಿಶ್ಪುರ ಎನ್ನುವಂತಹ ಒಂದು ಸ್ಪೇಸ್ ಏನಪ್ಪ ಅಂದರೆ ಆ ಸ್ಥಳ ನಮಗೆ ಸಿಗತ್ತೆ. ಸೊ ಈ ಒಂದು ಸ್ಥಳ ತುಂಬಾ ಚೆನ್ನಾಗಿದೆ ನೀರಿನ ಮಹತ್ವದ ಬಗ್ಗೆ. ಇಲ್ಲಿ ನೋಡಿ ಬಿಜಾಪುರದಲ್ಲಿ ಇರ್ತಕ್ಕಂಥ golgumbaz ಇರ್ಬೋದು, barakaman ಇರ್ಬೋದು, ಮತ್ತು ಇದು ಆನಂದ್ ಮಹಲ್ ಅಂತ ಇದು, ಇದರ ಬಗ್ಗೆನೂ ವಿಡಿಯೋ ಮಾಡಿದ್ದೀವಿ. ಬಿಜಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ಮಹಲ್ಗಳು ಇರ್ಬೋದು, ಏನೋ ಕಟ್ಟಡಗಳು ಇರ್ಬೋದು, ಸ್ಮಾರಕಗಳು ಅಂತ ಬೇಸಿಕಲಿ ನಾವು ಹೇಳೋದು. ಈ ಸ್ಮಾರಕಗಳ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಸೊ ನೀವು ಕೂಡ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ಇಂತಹ ವಿಡಿಯೋಗಳಿಗಾಗಿ ಏನಪ್ಪ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಭೇಟಿ ಕೊಟ್ಟು ನೋಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಏನಪ್ಪ ಅಂದರೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನೋಡಿ, ಆರುನೂರು ವರ್ಷಗಳ ಹಿಂದೆ ಬಿಜಾಪುರದ ಮ್ಯಾಪ್ ಈ ರೀತಿ ಇತ್ತು. ಈ ಒಂದು ದ್ವಾರ ಬಾಗಿಲು ಏನಿದೆ ಅಲ್ಲ, ಈ ದ್ವಾರ ಬಾಗಿಲು ಈಗಲೂ ಕೂಡ ಇದೆ. ಸ್ವಲ್ಪ ಮಟ್ಟದಲ್ಲಿ ಏನಪ್ಪ ಅಂದರೆ ಅದರಲ್ಲಿ ಈ ಈ ಒಂದು ಸ್ವಲ್ಪ ಕುಸಿದಿವೆ, ಕೆಲವು ಕೆಲವೊಂದಿಷ್ಟು ಕಟ್ಟಡಗಳು ಕುಸಿದಿವೆ. ಇದು ನೋಡಿ ಬೇಸಿಗೆ ಅರಮನೆ ಅಂತ ಕುಮಟಗಿಯಲ್ಲಿ ಇದೆ. ಇದು ಬಿಜಾಪುರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ಅನ ನನಗನ್ಸೋ ಮಟ್ಟಿಗೆ ಇಪ್ಪತ್ತು ಕಿಲೋಮೀಟರ್ ಇರ್ಬೋದು. ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕುಮಟಗಿ ಬೇಸಿಗೆ ಮನೆ ಅರಮನೆ ಇದೆ. ಇದು ಕೂಡ ಒಂದು ಅರಮನೆ. ಇಲ್ಲಿ ಗಗನ್ ಮಹಲ್ನ ಅರಮನೆ ನೋಡಿ, ಇಲ್ಲಿ ರಾಜದರ್ಬಾರ್ ನಡೀತಿರ್ತಕ್ಕಂಥ ಒಂದು ಸ್ಥಳ ಗಗನ್ ಮಹಲ್. ಮತ್ತು ಚಾಂದ್ ಬಾವಡಿ ಮತ್ತು ಕೆಲವೊಂದಿಷ್ಟು ಬಾವಡಿಗಳು ಕೂಡ ಈ ಒಂದು ಬಿಜಾಪುರದಲ್ಲಿ ಇದ್ದಾವೆ. ಭಾಳಷ್ಟು ನೀರಿನ ಕಾನ್ಸೆಪ್ಟ್ ಯಾವ ರೀತಿ ಇತ್ತು ಆರುನೂರು ವರ್ಷಗಳ ಹಿಂದೆ ಆದಿಲ್ ಶಾ ಅವರ ಕಾಲದಲ್ಲಿ ನೀರಿನ ಕಾನ್ಸೆಪ್ಟ್ ಹೇಗಿತ್ತು ಅನ್ನೋದನ್ನು ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗತ್ತೆ. ಆರುನೂರು ವರ್ಷಗಳ ಹಿಂದೆ ಇದ್ದಂತಹ ಒಂದು ಸಿಸ್ಟಮ್ ಈಗ ಇಲ್ಲ ಅನ್ನೋದರ ಬಗ್ಗೆ ನಮಗೆ ಅರಿವು ಮೂಡಿಸ್ಬೇಕಾಗತ್ತೆ ಈ ಒಂದು ವಿಡಿಯೋದಿಂದ. ಈ ಒಂದು ವಿಡಿಯೋದಲ್ಲಿ ನಾವು ಹೇಳೋದಷ್ಟೇ, ನೀರನ್ನು ಯಾವತ್ತೂ ಕೂಡ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನೀರು ಬಹಳ ಅಮೂಲ್ಯವಾದಂತಹ ವಸ್ತು. ಇದು ನೋಡಿ, ಇದು ಉಪ್ಲಿ ಬುರುಜ್ ಅಂತ, ಮತ್ತು ಇಲ್ಲಿ ಒಂದು ಬಾವಡಿ ಇದೆ, ಚಾಂದ್ ಬಾವಡಿ. ಇದರ ಬಗ್ಗೆನೂ ನಾವು ವಿಡಿಯೋ ಮಾಡಿದ್ದೀವಿ, ನೀವು ಹೋಗಿ ನಮ್ಮ ಚಾನಲ್ ನೋಡ್ಕೋಬಹುದು. ಇದು ನೋಡಿ ಜೋಡ್ ಗುಮ್ಮಟ ಅಂತ, ಇದನ್ನು ಔರಂಗಜೇಬ್ ಕಟ್ಟಿಸಿದ್ರು ಅಂತ ಹೇಳಲಾಗತ್ತೆ. ಇತಿಹಾಸದಲ್ಲಿ ಔರಂಗಜೇಬ್ ಕಟ್ಟಿಸಿದ್ರು ಅಂತ ಹೇಳಲಾಗತ್ತೆ. ಮತ್ತು ಇಲ್ಲಿ ಕೆಲವೊಂದಿಷ್ಟು ಕಡೆಗಳಲ್ಲಿ ರೌಂಡಾಗಿ ಏನಪ್ಪ ಅಂದರೆ ಕೋಟೆಯನ್ನು ಹೊಂದಿದೆ ಬಿಜಾಪುರದಲ್ಲಿ. ಏಳು ಸುತ್ತಿನ ಕೋಟೆ ಏನಲ್ಲ, ಒಂದೇ ಸುತ್ತಿನ ಕೋಟೆ ಇತ್ತೋ ಎರಡು ಸುತ್ತಿನ ಇತ್ತೋ ಗೊತ್ತಿಲ್ಲ, ಒಂದೇ ಸುತ್ತು ಇತ್ತು ಅಂತ ನನಗನ್ಸೋ ಮಟ್ಟೆ. ಇಲ್ಲಿ ನೋಡಿ ಕುಮಟಗಿಯ ಬೇಸಿಗೆ ಅರಮನೆಯನ್ನು ನೀವಿಲ್ಲಿ ಗಮನಿಸ್ತಿರುವಂಥದ್ದು. ಈ ಒಂದು ಕುಮಟಗಿಯ ಬೇಸಿಗೆ ಅರಮನೆಯಲ್ಲಿ ರಾಜರು ಏನಪ್ಪ ಅಂದರೆ ಆದಿಲ್ ಶಾಹಿಗಳು ಇಲ್ಲಿ ಬಂದು ಬೇಸಿಗೆಯಲ್ಲಿ ಸ್ಟೇಯನ್ನು ಮಾಡ್ತಿದ್ರು ಅಂತ ನನಗನ್ಸುತ್ತೆ ಬೇಸಿಗೆ ಅರಮನೆಯಲ್ಲಿ. ಒಟ್ಟಿನಲ್ಲಿ ಬಿಜಾಪುರದ ಮ್ಯಾಪ್ ಆರುನೂರು ವರ್ಷಗಳ ಹಿಂದೆ ಹೇಗಿತ್ತು ಅನ್ನೋದನ್ನು ಈ ಒಂದು ಮ್ಯಾಪ್ನ ಮೂಲಕ ನಾವು ನಮಗೆ ಗೊತ್ತಾಗತ್ತೆ. ರೋಡ್ ಸಿಸ್ಟಮ್, ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಹೇಗಿದೆ, ಮತ್ತು ಸುತ್ತಲೂ ಇರ್ತಕ್ಕಂಥ ಒಂದು ಈ ಒಂದು ಕೋಟೆ ಹೇಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು.